ಎಕ್ಸ್ಪೈರಿ, ಈ ತಿಂಗಳ ಕೊನೆ ಎಕ್ಸ್ಪೈರಿ ಅಂತ ಇಟ್ಕೊ.
All belong with financial knowledge, they lead the way, empowering minds every single day. They're the best, finest, the number one, teaching with passion, second to none. Mentors so brilliant.
ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಸ್ವಾಗತ ನಮ್ಮ Kannada Trader ಯೂಟ್ಯೂಬ್ ಚಾನಲ್. ಈಗ ಅದು ತರೋಟಿ ಸ್ಟಾಕ್ ಟ್ರೈನರ್ಸ್ ಆಗಿದೆ. ಸೊ ಸ್ನೇಹಿತರೆ, ಮತ್ತೊಮ್ಮೆ ಎಲ್ರಿಗೂ ನಮ್ಮ ತರೋಟಿ ಸ್ಟಾಕ್ ಟ್ರೈನರ್ಸ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ದಿವಸ ನಾವು ಮಾರ್ಕೆಟಲ್ಲಿ ಯಾವ ರೀತಿಯಾಗಿ ಒಂದು ಮಂತ್ಲಿ ಸ್ಯಾಲ್ರಿ ಟೈಪನ್ನು ನಾವು ತಗೊಂತೀವಿ, ತಗೋಬಹುದು ಅನ್ನೋದನ್ನ ನಾವಿಲ್ಲಿ ನೋಡೋಣ ಬನ್ನಿ. ಸೊ ಆದರೆ ಸ್ನೇಹಿತರೆ, ಇದೇನಿದೆಯಲ್ಲ, ಇದು ಪ್ರತಿಯೊಬ್ಬರಿಗೂ ಅಲ್ಲ. ಯಾರ್ಯಾರು ಸೀರಿಯಸ್ ಇದ್ದೀರಾ ಅವ್ರು ಮಾತ್ರ ಈ ವಿಡಿಯೋನ ನೋಡಿ. ಯಾಕೆ ಅಂತ ಹೇಳಿದ್ರೆ, ಈ ವಿಡಿಯೋ ಮಾಡ್ತಾ ಇರೋದು ಎಲ್ಲರ ಒಂದು ಒಳಿತಿಗಾಗಿ. ಏನಾಗುತ್ತೆ, ಸುಮಾರು ಜನ ಅರ್ಧಂಬರ್ಧ ನಾಲೆಜ್ನ ತಿಳ್ಕೊತಾರೆ, ಅರ್ಧಂಬರ್ಧ ನಾಲೆಜ್ನ ತಿಳ್ಕೊಂಬಿಟ್ಟು ಏನೋ ಅನ್ನೋ ಕಮೆಂಟ್ಗಳನ್ನು ಮಾಡ್ತಾರೆ. ಸೊ ಪ್ಲೀಸ್ ಅದನ್ನೆಲ್ಲ ಮಾಡೋದಕ್ಕೆ ಹೋಗಬೇಡಿ. ಏನನ್ನು ಹೇಳ್ತಾ ಇದ್ದೀನಿ, ಯಾತಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ತಿಳ್ಕೊಳ್ಳಿ ಸ್ನೇಹಿತರೆ. ರೈಟ್, ಟೈಮ್ ಇಲ್ವಾ, ಏನೂ ತೊಂದರೆ ಇಲ್ಲ, ವಿಡಿಯೋ ಎಲ್ಲೂ ಹೋಗಲ್ಲ, ಚಾನಲಲ್ಲೇ ಇರುತ್ತೆ, ಮತ್ತೆ ಬಂದು ನೋಡ್ಕೋಬೋದು. ರೈಟ್, ಸೀರಿಯಸ್ ಇದ್ದರೆ ಮಾತ್ರ ಈ ವಿಡಿಯೋನ ನೋಡಿ, ಕೊನೆವರೆಗೂ ನೋಡಿ. ಯಾಕೆ ಅಂತ ಹೇಳಿದ್ರೆ, ಈ ವಿಡಿಯೋನ ಕೊನೆವರೆಗೂ ನೋಡಿದ್ರೆ ಇದ್ರ ಹಿಂದೆ ಇರತಕ್ಕಂಥ ಲಾಜಿಕ್ ನಿಮಗೆ ಅರ್ಥ ಆಗೋದು ಸ್ನೇಹಿತರೆ. ಯಾವುದೇ ಒಂದು ವ್ಯವಹಾರ ಆಗಿರಲಿ, ಅದ್ರ ಹಿಂದೆ ಒಂದು ಲಾಜಿಕ್ ಅಂತ ಇರುತ್ತೆ. ಆ ಲಾಜಿಕನ್ನು ಅರ್ಥ ಮಾಡ್ಕೊಳ್ಳೋದೇನೆ ನಾವು ವ್ಯವಹಾರ ಕೈ ಹಾಕ್ತೀವಿ ಅಂತ ಹೇಳಿದ್ರೆ ಅದು ಸಮಂಜಸವಾದಂತಹದ್ದಲ್ಲ. ಸೊ ಹಾಗಾಗಿ ಏನು ಲಾಜಿಕ್ ಇದೆ, ಯಾತಕ್ಕೋಸ್ಕರ ಈ ಒಂದು ವಿಡಿಯೋನಲ್ಲಿ ನಾವು ಇದನ್ನು ಹೇಳ್ತಾ ಇದ್ದೀವಿ, ಇದರಿಂದ ಆಗಬಹುದಾದಂತಹ ಬೆನಿಫಿಟ್ಸ್ ಏನು, ಎಲ್ಲದರ ಬಗ್ಗೆನೂ ಸಹ ನಾವು ಇವತ್ತು ಈ ಒಂದು ವಿಡಿಯೋದಲ್ಲಿ ಡಿಸ್ಕಷನನ್ನು ಮಾಡೋಣ ಸ್ನೇಹಿತರೆ. ಸೊ ಈ ಮಂತ್ಲಿ ಸ್ಯಾಲ್ರಿ ಅಂತಕ್ಕಂಥದ್ದು ಏನಿದೆಯಲ್ಲ, ಇದು ಯೂಶಲಿ ನಾನು ಯಾರಿಗೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇದನ್ನು ಮಾಡಲಿಕ್ಕೆ ಡೆಫಿನೆಟ್ಲಿ ಕ್ಯಾಪಿಟಲ್ ಬೇಕು. ಸುಮಾರು ಜನ ಇಲ್ಲಿ ಆಲ್ರೆಡಿ ಒಂದು ಹಿಂಟ್ ಬರ್ತಾ ಇರುತ್ತೆ, ಹೆಡ್ಜಿಂಗಾ ಅಂತ. Kind of a hedging, but again not an hedging. Kind of a hedging but not an hedging. ಯಾಕೆ ಅಂತ ಹೇಳಿದ್ರೆ ಸ್ನೇಹಿತರೆ, ಇತ್ತೀಚೆಗೆ ನಾನು ಕೆಲವೊಂದು ಹೆಡ್ಜಿಂಗ್ ಸ್ಟ್ರಾಟಜಿ ಅಥವಾ ಒಂದು ಹೆಡ್ಜಿಂಗ್ ವೀಡಿಯೋಸ್ಗಳನ್ನು ನೋಡಿದ್ದೆ. ಸೊ ಅವರಿಗೆ ತಕ್ಕಂತೆ, ಅವರು ನಾಲೆಡ್ಜ್ಗೆ ತಕ್ಕಂತೆ ಅವರು ಎಕ್ಸ್ಪ್ಲನೇಷನನ್ನು ಕೊಡ್ತಾನೆ ಇದ್ದರು. ಸೊ ಏನೋ ಇಷ್ಟು ಲಾಸ್ ಆಗತ್ತಂತೆ, ಇಷ್ಟು ಪ್ರಾಫಿಟ್ ಆಗತ್ತಂತೆ, ಸೊ ಹಾಗಾಗಿ ಇದು ಮಂತ್ಲಿ ನಾವು ಇದನ್ನು ಆಲೋಚನೆಯನ್ನು ಮಾಡಬಹುದು ಅಂತ ಹೇಳ್ಬಿಟ್ಟು ಕೇಳ್ಪಟ್ಟಿದ್ದೀನಿ. ಸೊ ವೆಲ್ ಸ್ನೇಹಿತರೆ, ಆ ಥರ ಅಲ್ಲ. ಸೊ ಇದನ್ನು ಇನ್ನೂ ಒಂದು ಬೆಟರ್ ವೇದಲ್ಲಿ ಮಾಡಬಹುದು. ನೋಡಿ, ನಾನು ಅವ್ರು ಹೇಳ್ತಾ ಇರೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, but there is a better way to do it ಅಂತ ಹೇಳ್ತಾ ಇರೋದು ನಾನು, ಸರಿನಾ? ಸೊ ಇಲ್ಲಿ ನಾವು ನೋಡಿದಾಗ ಮಾರ್ಕೆಟಿನಲ್ಲಿ ನೋಡಿ, ಯಾವುದೇ ಒಂದು ಸ್ಟಾಕ್ ಇರಲಿ ಅಥವಾ ಯಾವುದೇ ಒಂದು ಇಂಡೆಕ್ಸ್ ಇರಲಿ, ಇದನ್ನ ನಾವು ಇಲ್ಲಿ ಮಾಡಬಹುದು. ಯಾವುದೇ ಸ್ಟಾಕ್ಸ್ ಅಂತ ಹೇಳಿದ್ರೆ ಎಲ್ಲ ಸ್ಟಾಕ್ಸಲ್ಲಿ ಬರುತ್ತಾ? ನೋ, ಇದರಲ್ಲಿ ಎಲ್ಲ ಸ್ಟಾಕ್ಸ್ ಬರೋದಿಲ್ಲ ಸ್ನೇಹಿತರೆ. ಕೆಲವೊಂದು ಸ್ಟಾಕ್ಸ್ಗಳು ಮಾತ್ರ, ಅಂದರೆ ಎಫ್ ಎಂಡ್ ಓದಲ್ಲಿ ಇರ್ತಕ್ಕಂತಹ ಸ್ಟಾಕ್ಸ್ಗಳನ್ನು ಮಾತ್ರ ನಾವಿಲ್ಲಿ ಬಳಸುವಂತಹದ್ದು.
ಹಾಗಾದರೆ ಎಫ್ ಆ್ಯಂಡ್ ಒ ಬಗ್ಗೆ ನಾಲೆಡ್ಜ್ ಬೇಕಾ? ಎಸ್ ಸ್ನೇಹಿತರೆ, ಈ ವಿಡಿಯೋನ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ನಾನು ಏನು ಅಸ್ಯೂಮ್ ಮಾಡ್ಕೊತಾ ಇದ್ದೀನಿ ಅಂದರೆ ನಿಮಗೆ ಆಪ್ಷನ್ಸಿನ ಬಗ್ಗೆ ಸಂಪೂರ್ಣವಾದ ನಾಲೆಡ್ಜ್ ಇದೆ ಅಂತ ನಾನಿಲ್ಲಿ ಅರ್ಥ ಮಾಡ್ಕೊತಾ ಇದ್ದೀನಿ. ಓಕೆನಾ? ಸೊ ಇಲ್ಲಿ ನಾವು ನೇಕೆಡ್ ಸೆಲ್ಲಿಂಗನ್ನು ಮಾಡ್ತಾ ಇರ್ತೀವಿ, ನೇಕೆಡ್ ಸೆಲ್ಲಿಂಗನ್ನು ಮಾಡ್ತಾ ಇರ್ತೀವಿ. ಅದು ಅಡ್ವಾನ್ಸ್ ಲೆವೆಲಲ್ಲಿ ನಾವು ಬೈಯಿಂಗ್ ಸಹ ಮಾಡ್ತೀವಿ, ಯಾವ ರೀತಿಯಾಗಿ ಮಾಡ್ತೀವಿ ಹಾಗೂ ಇದರಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಅಂಶಗಳು ಏನು ಅನ್ನೋದನ್ನು ಸಹ ನಾವು ಇವತ್ತಿನ ದಿವಸ ತಿಳ್ಕೊಳ್ಳೋಣ, ರೈಟ್? ಸೊ ಸ್ನೇಹಿತರೆ, ಇವಾಗ ನಾನು ಸ್ಕ್ರೀನನ್ನು ಶೇರ್ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ಸ್ಕ್ರೀನನ್ನು ಶೇರ್ ಮಾಡ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಸೊ ಬನ್ನಿ. ಓಕೆ, ಸೊ ಸ್ನೇಹಿತರೆ, ಹೋಪ್ಫುಲಿ ನನ್ನ ಸ್ಕ್ರೀನ್ ನಿಮಗೆಲ್ಲರಿಗೂ ಕಾಣಿಸ್ತಾ ಇದೆ ಅಂತ ಅನ್ಕೊತೀನಿ. ನೋಡಿ ಸ್ನೇಹಿತರೆ, ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಮಾರ್ಕೆಟಿನಲ್ಲಿ ಇಮ್ಯಾಜಿನ್ ಮಾಡ್ಕೊಳ್ಳಿ, ನೀವು ಒಂದು ಎಸ್ ಐ ಪಿಯನ್ನು ಮಾಡ್ತಾ ಇದ್ದೀರಾ ಅಂತ. ನಾನು ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ಈ ಒಂದು ಮೆಥಡನ್ನು ಮಾಡೋದಕ್ಕೆ ನಮಗೆ ಕ್ಯಾಪಿಟಲಿನ ಅವಶ್ಯಕತೆ ಇದೆ. ಯಾವುದರ ಅವಶ್ಯಕತೆ ಇದೆ? ಕ್ಯಾಪಿಟಲಿನ ಅವಶ್ಯಕತೆ ಇದೆ, ಹಣದ ಅವಶ್ಯಕತೆ ಇದೆ. ಎಸ್, ಇದೆ. ಓಕೆ, ಸೊ ಇದರಲ್ಲಿ ನಾವು ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಯಾವುದೇ ಒಂದು ಸ್ಟಾಕ್ ಇರಲಿ ಅಥವಾ ಯಾವುದೇ ಒಂದು ಇಂಡೆಕ್ಸ್ ಇರಲಿ, ಅದ್ರ ಬಗ್ಗೆ ಮಾತಾಡೋಣ. ಎರಡರ ಒಂದು ಸ್ಟಾಕ್ಸಲ್ಲೂ ಈ ಒಂದು ಕೆಲಸವನ್ನು ಮಾಡ್ಬೋದು, ಆಮೇಲೆ ಇಂಡೆಕ್ಸಲ್ಲೂ ಇದನ್ನು ಮಾಡಬಹುದು. ಓಕೆ, ಸೊ ಇಮ್ಯಾಜಿನ್ ಮಾಡ್ಕೊಳ್ಳಿ ಸ್ನೇಹಿತರೆ, ನಿಮ್ಮ ಹತ್ರ ಸ್ವಲ್ಪ ಕ್ಯಾಪಿಟಲ್ ಇದೆ. ಇವಾಗ ನಿಮ್ಮ ಹತ್ರ ಏನಿದೆ? ಕ್ಯಾಪಿಟಲ್ ಇದೆ. ಓಕೆ, ಉದಾಹರಣೆಗೆ ನಾವಿಲ್ಲಿ ಏನು ನೋಡಬೇಕು ಅಂತ ಹೇಳಿದ್ರೆ, ಸ್ಟಾಕ್ಸಲ್ಲಿ ನೋಡಬೇಕಾದ್ರೆ ಸ್ಟಾಕ್ಸಲ್ಲಿ ನೋಡಬೇಕಾದರೆ ನಮ್ಮ ಹತ್ರ ಏನಿರಬೇಕು? ಒಂದು ಲಾಟಿಗೆ ಈಕ್ವಲ್, ಮಿನಿಮಮ್ ಒಂದು ಲಾಟಿಗೆ ಈಕ್ವಲೆಂಟ್ ಇರ್ತಕ್ಕಂತಹ, ಮಿನಿಮಮ್ ಒಂದು ಲಾಟಿಗೆ ಈಕ್ವಿವ್ಯಾಲೆಂಟ್ ಇರ್ತಕ್ಕಂತಹ ಸ್ಟಾಕ್ಸು ನಮ್ಮ ಹತ್ರ ಇರಬೇಕು. ಉದಾಹರಣೆಗೆ ಇವಾಗ ಬ್ಯಾಂಕ್ ನಿಫ್ಟಿ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಬ್ಯಾಂಕ್ ನಿಫ್ಟಿಯ ಒಂದು ಲಾಟ್ ಸೈಜ್ ಎಷ್ಟಿದೆ? ಫಿಫ್ಟೀನ್ ಇದೆ. ಸೊ ಬ್ಯಾಂಕ್ ನಿಫ್ಟಿಯ ಒಂದೊಂದು ಶೇರ್ಸನ್ನು ನಾವು ಖರೀದಿ ಮಾಡೋಕೆ ಬರೋದಿಲ್ಲ. ಅಲ್ಲಿ ಏನು ಮಾಡ್ತೀವಿ ನಾವು? ಬ್ಯಾಂಕ್ ಬೀಸನ್ನು ಖರೀದಿ ಮಾಡ್ಕೊಂಡಿರ್ತೀವಿ. ಸೊ ಉದಾಹರಣೆಗೆ ಇನ್ಯಾವುದೋ ಕಂಪನಿ, ಇನ್ಯಾವುದೋ ಆದರೂ ಒಂದು ಕಂಪನಿಯ ಎಕ್ಸಾಂಪಲನ್ನು ತಗೊಳ್ಳೋಣ. ನೋಡಿ, ಈ ಒಂದು ವಿಡಿಯೋದಲ್ಲಿ ನಾನು ತಗೊತಾರೆ ಎಕ್ಸಾಂಪಲ್ ಬಂದ್ಬಿಟ್ಟು ಬರೀ ಒಂದು ರೆಫರೆನ್ಸ್ ಪರ್ಪಸ್ ಮಾತ್ರನೇ. ಏನು? ಬರೀ ಒಂದು ರೆಫರೆನ್ಸ್ ಪರ್ಪಸ್ ಮಾತ್ರನೇ. ಇಲ್ಲಿ ಯಾವುದೇ ರೀತಿಯಾದಂತಹ ರೆಕಮೆಂಡೇಶನ್ಸ್ಗಳನ್ನು ನಾನಿಲ್ಲಿ ಕೊಡ್ತಾ ಇಲ್ಲ. ಯಾವ ರೀತಿ ಮಾಡಬಹುದು ಅನ್ನೋದನ್ನು ನಾನು ಹೇಳ್ಕೊಡ್ತಾ ಇರೋದು ಸ್ನೇಹಿತರೆ. ನೋಡಿ, ಇಲ್ಲಿ ಈ ಕಂಪನಿಯ ಒಂದು ಲಾಟ್ ಸೈಜ್ ಎಷ್ಟಿದೆ ಅಂತ ನಾವು ನೋಡಿದಾಗ, ಈ ಕಂಪನಿಯ ಲಾಟ್ ಸೈಜ್ ಎಷ್ಟಿದೆ?
ಉದಾಹರಣೆಗೆ ಈ ಕಂಪನಿಯ ಲಾಟ್ಸ್, ಉದಾಹರಣೆಗೆ ನನ್ನ ಹತ್ರ ಒಂದು, ನಾನು over a period of time ಪ್ರತಿ ಸಮಯದಲ್ಲೂ ನಾನು ಎಸ್ ಐ ಪಿಯನ್ನು ಮಾಡ್ತಾ ಬರ್ತಾ ಇದ್ದೀನಿ. ಕೆಲವೊಂದು ನನ್ನ ಒಂದು ಫೇವ್ರೆಟ್ ಸ್ಟಾಕಲ್ಲಿ ಅಂತ ಇಟ್ಕೊಳ್ಳೋಣ, ಅದರಲ್ಲಿ ಇದು ಸಹ ಒಂದು ಫೇವ್ರೆಟ್ ಸ್ಟಾಕ್ ಅಂತ ಇಟ್ಕೊಳ್ಳೋಣ. ಸೊ ಇಲ್ಲಿ ಏನು ಮಾಡ್ತಾ ಇದ್ದೀನಿ ಅಂದರೆ, ನಾನು ಸುಮಾರು ವರ್ಷಗಳಿಂದ ತಿಂಗಳಿಗೆ ಒಂದು ಮೂರು ಸಾವಿರನೋ ನಾಲ್ಕು ಸಾವಿರನೋ ಎಸ್ ಐ ಪಿ ಮಾಡ್ಕೊಂಡು ಬಂದಿದ್ದೀನಿ ಅಂತ ಇಟ್ಕೊಳ್ಳೋಣ. ಎಷ್ಟು? ನಾನು ಇವಾಗ ಸದ್ಯಕ್ಕೆ ನಾಲ್ಕು ಸಾವಿರ ರೂಪಾಯಿ ಎಸ್ ಐ ಪಿಯನ್ನು ಮಾಡ್ತಾ ಇದ್ದೀನಿ ಅಂತ ತಿಳ್ಕೊಳ್ಳೋಣ. ಆ ಎಸ್ ಐ ಪಿಯ ಹಣ ಏನಿದೆ ಅದನ್ನು ನಾನು ಯಾವುದ್ರಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದೀನಿ ಅಂತ ತಿಳ್ಕೊಳ್ಳೋಣ. ಈ ಒಂದು ಒಂದು ಕಂಪನಿಯಲ್ಲಿ ನಾನು ಒಂದು ಹೂಡಿಕೆಯನ್ನು ಮಾಡ್ತಾ ಇದ್ದೀನಿ ಅಂತ ಹೇಳಿ ನಾವು ಅರ್ಥ ಮಾಡ್ಕೊಳ್ಳೋಣ. ಸೊ ಹೀಗಿರಬೇಕಾದ್ರೆ ನೋಡಿ ಏನಾಗತ್ತೆ, ಇದರ ಲಾಟ್ ಸೈಜು ಉದಾಹರಣೆಗೆ ಇದರ ಲಾಟ್ ಸೈಜು ಐದುನೂರು ಇದೆ ಅಂತ ತಿಳ್ಕೊಳ್ಳೋಣ. ಐದುನೂರು ಶೇರಿಗೆ ಒಂದು ಲಾಟ್ ಆಗುತ್ತೆ ಅನ್ನೋ ಒಂದು ಉದಾಹರಣೆಯನ್ನು ಉದಾಹರಣೆಯನ್ನು ಇಲ್ಲಿ ತಗೊಳ್ಳೋಣ. ಸೊ ನಾನು ಏನು ಮಾಡ್ತೀನಿ, over a period of time ನಾನು ಕಂಪನಿಯ ಒಂದು ಲಾ ಏನೋ ಒಂದು ಇಷ್ಟು ಶೇರ್ಸ್ಗಳನ್ನು ನಾನು ಖರೀದಿ ಮಾಡ್ತಾ ಬರ್ತೀನಿ. ಇವಾಗ ಉದಾಹರಣೆಗೆ ನನ್ನ ಹತ್ರ ಒಂದು ಆರುನೂರು ಶೇರ್ಸು ಅಥವಾ ಒಂದು ಐದುನೂರು ಶೇರ್ಸು ಅಥವಾ ಒಂದು ಏಳ್ನೂರು ಶೇರ್ಸು ಇರುತ್ತೆ ಅಂತ ತಿಳ್ಕೊಳ್ಳೋಣ. ಓಕೆ, ಒಂದು ಎಂಟುನೂರು ಶೇರ್ಸ್ ಇದೆ ಅಂತ ತಿಳ್ಕೊಳ್ಳೋಣ. ಯಾಕೆ ಬೇಕು, ಒಂದು ಎಂಟುನೂರು ಶೇರ್ಸ್ ಇದೆ ಅಂತ ತಿಳ್ಕೊಳ್ಳೋಣ. ಸೊ ಎಂಟುನೂರು ಶೇರ್ಸ್ ಅಂತ ಹೇಳಿದ್ರೆ ಇದರ ಒಂದು ಈಕ್ವಿವ್ಯಾಲೆಂಟ್, ಇದರ ಒಂದು ಲಾಟ್ ಸೈಜ್ ಎಷ್ಟು ಶೇರ್ಸ್ದಿದೆ, ಎಷ್ಟು ಶೇರ್ಸ್ದಿದೆ ಇದು ನನಗೆ ಇಷ್ಟಿದೆ ಅಂತ ತಿಳ್ಕೊಳ್ಳೋಣ. ಒಂದು ಫೈವ್ ಹಂಡ್ರೆಡ್ ಶೇರ್ಸಿನ ಒಂದು ಲಾಟ್ ಸೈಜ್ ಇದೆ ಅಂತ ತಿಳ್ಕೊಳ್ಳೋಣ. ಸೊ ಹೀಗಿರ್ಬೇಕಾದ್ರೆ ಇಲ್ಲಿ ಏನು ಮಾಡೋಣ ಅಂತ ಹೇಳಿದ್ರೆ ಸ್ನೇಹಿತರೆ ನೋಡಿ, ಇದನ್ನ ನಾನು ನನ್ನ ಮೇನ್ ಇಂಟೆನ್ಷನ್ ಏನು ಮೇನ್ ಇಂಟೆನ್ಷನ್ ಏನು ಇದನ್ನ ಒಂದು ತಿಂಗಳಿಗೆ, ಎರಡು ತಿಂಗಳಿಗೆ, ವರ್ಷಕ್ಕೆ, ಎರಡು ವರ್ಷಕ್ಕೆ ತೆಗೆಯುವಂಥದ್ದಲ್ಲ. ಯಾವಾಗ ಯಾವಾಗ ಇದರ ಒಂದು ಪ್ರತಿ ತಿಂಗಳು ನಾವು ಇದನ್ನ ಎಸ್ ಐ ಪಿ ಮಾಡ್ತಾ ಹೋಗ್ತಾ ಇದೀವಿ. Like for example ten years fifteen ಇಯರ್ಸ್ಗೆ ನಾವು ಏನು ಮಾಡ್ತಾ ಇದೀವಿ, ಇಲ್ಲಿ ಒಂದು ಎಸ್ ಐ ಪಿಯನ್ನು ಮಾಡ್ತಾ ಇದ್ದೀವಿ ಅಂತ ತಿಳ್ಕೊಳ್ಳೋಣ. ಇದನ್ನು ಇಂಡೆಕ್ಸಲ್ಲೂ ಮಾಡಬಹುದು ಅಥವಾ ಯಾವುದಾದ್ರೂ ಒಂದು ನೋನ್ ಸ್ಟಾಕಲ್ಲೂ ಮಾಡಬಹುದು. ಸೊ ನಿಮ್ಮ ಆಯ್ಕೆ, ರೈಟ್? ಸೊ ಒಂದು ಹತ್ತರಿಂದ ಹದಿನೈದು ವರ್ಷದವರೆಗೆ ನಾವು ಇದರ ಒಂದು ಎಸ್ ಐ ಪಿಯನ್ನು ಮಾಡ್ತಾ ಇದ್ದೀವಿ ಅಂತ ತಿಳ್ಕೊಳ್ಳೋಣ. ಸೊ ನಾನು ಶುರು ಮಾಡಿದ್ದೀನಿ, ನಾನು ಶುರು ಮಾಡಿ ಕೆಲವು ವರ್ಷಗಳಾಗಿದೆ. ನನ್ನ ಹತ್ರ ಒಂದಿಷ್ಟು ಒಂದು ಎಂಟುನೂರು ಶೇರ್ಸ್ ಇದೆ ಅಂತ ತಿಳ್ಕೊಳ್ಳೋಣ. ಸೊ ಈ ಎಂಟುನೂರು ಶೇರ್ಸಲ್ಲಿ ಈ ಐದುನೂರು ಶೇರ್ಸ್ಗಳು ಒಂದು ಲಾಟಿಗೆ ಈಕ್ವಿವ್ಯಾಲೆಂಟ್ ಅಂತ ಇಲ್ಲಿ ತಿಳ್ಕೊಳ್ಳೋಣ. ಏನು ಮಾಡೋಣ, ಈಕ್ವಿವ್ಯಾಲೆಂಟ್ ಅಂತ ತಿಳ್ಕೊಳ್ಳೋಣ. ನೋಡಿ ಏನಾಗುತ್ತೆ ಇಲ್ಲಿ, ಇದರ ಬೆಲೆ ಉದಾಹರಣೆಗೆ ಎರಡು ಸಾವಿರದ ನಾನ್ನೂರು ರೂಪಾಯಿ ಒಂದು ಶೇರಿನ ಬೆಲೆ ಇದೆ ಅಂತ ತಿಳ್ಕೊಳ್ಳೋಣ. ಏನು ಮಾಡೋಣ, ಇವಾಗ ಸದ್ಯಕ್ಕೆ ಇದರ ಬೆಲೆ ಎಷ್ಟಿದೆ, ಎರಡು ಸಾವಿರದ ನಾನ್ನೂರು ರೂಪಾಯಿ ಇದೆ ಅಂತ ತಿಳ್ಕೊಳ್ಳೋಣ.
ಓಕೆ, ಸೊ ಇದರಲ್ಲಿ ನನ್ನ ಹತ್ರ ಇವಾಗ ಇರೋದೆಷ್ಟು? ಏಯ್ಟ್ ಹಂಡ್ರೆಡ್ ಶೇರ್ಸ್ ಇದೆ. ಇದು ಕೆಳಗಡೆಗೆ ಬಿದ್ರೂ ನನಗೇನು ತೊಂದರೆ ಇಲ್ಲ, ಮೇಲ್ಗಡೆಗೆ ಹೋದ್ರೂ ನನಗೆ ಲಾಭ ಆಗುತ್ತೆ. ನಾನು ಅದನ್ನು ಹತ್ತರಿಂದ ಹದಿನೈದು ವರ್ಷ ಯಾವ ಎನಿ which ways ನಾನಿಲ್ಲಿ ತೆಗೆಯುವಂತಿಲ್ಲ ಅಲ್ವಾ? ಸೊ ಹಿಂಗಿರಬೇಕಾದ್ರೆ ನಾವಿಲ್ಲಿ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಪ್ರತಿ ತಿಂಗಳು ಅಥವಾ ಮುಂದಿನ ತಿಂಗಳು ಏನು ಮಾಡ್ತೀವಿ, ಇಲ್ಲಿ ಇದರ ಒಂದು ಫೈವ್ ಪರ್ಸೆಂಟ್ ಅಥವಾ ಒಂದು ಸಿಕ್ಸ್ ಪರ್ಸೆಂಟಿನ ಹೈಯಲ್ಲಿ ಏನು ಮಾಡ್ತೀವಿ ನಾವು? ಕಾಲನ್ನು ಸೆಲ್ ಮಾಡ್ತೀವಿ. ಏನು ಮಾಡ್ತೀವಿ? ಕಾಲನ್ನು ಸೆಲ್ ಮಾಡ್ತೀವಿ. ಅಂದರೆ ಎರಡು ಸಾವಿರದ ನಾನ್ನೂರು ರೂಪಾಯಿ ಇಲ್ಲಿ ನಾನು ಪ್ರೈಸನ್ನು ಉದಾಹರಣೆಗೆ ತೊಗೊಂಡಿರ್ತಕ್ಕಂಥದ್ದು. ಸೊ ಎರಡು ಸಾವಿರದ ನಾನ್ನೂರು ಇಂಟು ಪ್ಲಸ್ ಫೈವ್ ಪರ್ಸೆಂಟ್ ಅಂತ ಇಟ್ಕೊಳ್ಳೋಣ. ಫೈವ್ ತೊಗೋಬೋದು, ಸಿಕ್ಸ್ ತೊಗೋಬೋದು, ರೈಟ್? ಏನಾಗುತ್ತೆ? ಎರಡು ಸಾವಿರದ ಐದುನೂರ ಇಪ್ಪತ್ತು ಅಂತ ಇಲ್ಲಿ ಬರ್ತಾ ಇದೆ. ಸೊ ಎರಡು ಸಾವಿರದ ಐದುನೂರ ಇಪ್ಪತ್ತಕ್ಕೆ ಹತ್ತಿರದ ಸ್ಟ್ರೈಕ್ ಪ್ರೈಸ್ ಯಾವ್ದು ಬರುತ್ತೆ ಅದನ್ನು ನೋಡ್ಕೊಳ್ತಕ್ಕಂಥದ್ದು. ಹತ್ತಿರದ ಸ್ಟ್ರೈಕ್ ಪ್ರೈಸ್ ಯಾವ್ದು ಬರುತ್ತೆ ಅದನ್ನು ನೋಡ್ಕೊಳ್ಳೋಣ. ಅದನ್ನು ನೋಡ್ಕೊಂಡ್ವಿ ಅಂತ ಹೇಳಿದ್ರೆ, ಸೊ ಅಲ್ಲಿ ಇದರ ಬೆಲೆ ಒಂದು ಇಪ್ಪತ್ತು ರೂಪಾಯಿ ಇದೆ ಅಂತ ಇಟ್ಕೊಳ್ಳೋಣ, ಬೇಡ ಹತ್ತರಿಂದ ಹದಿನೈದು ರೂಪಾಯಿ ಇದೆ ಅಂತ ಇಟ್ಕೊಳ್ಳೋಣ. ಓಕೆ, ಹದಿನೈದು ರೂಪಾಯಿನ ಇಟ್ಕೊಳ್ಳೋಣ. ಸೊ ಇಲ್ಲಿ ಒಂದು ರೂಪಾಯಿ ಕಡಿಮೆ ಆದರೆ ನನಗೇನಾಯಿತು? ಹದಿನೈದು ರೂಪಾಯಿ ಕಡಿಮೆ ಆಗುತ್ತೆ. ಒಂದು ರೂಪಾಯಿ ಕಡಿಮೆ ಆದರೆ ಎಷ್ಟಾಗುತ್ತೆ? ಐದುನೂರು ರೂಪಾಯಿ ಕಡಿಮೆ ಆಗುತ್ತೆ. ಯಾಕೆ? ಲಾಟ್ ಸೈಜ್ ಬಂದು ಐದುನೂರದು, ಕರೆಕ್ಟಾ? ಸೊ ಇಲ್ಲಿ ಏನಾಗುತ್ತೆ, ನಾನು ಪ್ರತಿ ತಿಂಗಳು ನಾಲ್ಕು ಸಾವಿರ ಹೂಡಿಕೆಯನ್ನು ಮಾಡ್ತಾ ಇರ್ತೀನಿ. ಇವಾಗೇನಾಗುತ್ತೆ ಅಂತ ಹೇಳಿದ್ರೆ ಸ್ನೇಹಿತರೆ, ನನಗೆ ಗೊತ್ತು ಮಾರ್ಕೆಟು ಫಂಡಮೆಂಟಲಿ ಸ್ಟ್ರಾಂಗ್ ಇರೋದ್ರಿಂದ ಇದು ಲಾಂಗ್ ಟರ್ಮಿಗೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಅನ್ನೋದು ನಮಗೆ ಗೊತ್ತು ಅಲ್ವಾ? ಸೊ ನಾವು ಇದ್ರ ಬಗ್ಗೆ ಏನು ಪ್ಯಾನಿಕ್ ಆಗುವಂಥ ಅವಶ್ಯಕತೆ ಇಲ್ಲ. ಸೊ ಇಲ್ಲಿ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ನಾವು ಸ್ಪಾಟಲ್ಲಿ ನನ್ನ ಹತ್ರ ಆಲ್ರೆಡಿ ಕಂಪನಿಯ ಶೇರ್ಸ್ಗಳು ಇದ್ದಾವೆ. ಎಷ್ಟಿದ್ದಾವೆ? ಎಸ್. ಸೊ ಇಲ್ಲಿ ಏನು ಮಾಡ್ತೀನಿ, ಪ್ರತಿ ತಿಂಗಳು ನಾನು ನಾಲ್ಕು ಸಾವಿರ ಹಾಕಂಗೆ ಹಾಕ್ತಾ ಇರ್ತೀನಿ. ಅಂದರೆ ಪ್ರತಿ ತಿಂಗಳು ನಾಲ್ಕು ಸಾವಿರ ಹಾಕಿ ಇದಕ್ಕೆ ಎಷ್ಟು ಶೇರ್ಸ್ ಬರುತ್ತೆ ಅಷ್ಟನ್ನು ನಾನು ತೊಗೊತಾನೆ ಇರ್ತೀನಿ. ಅದ್ರ ಜೊತೆ ಜೊತೆಯಲ್ಲಿ ಇಲ್ಲಿ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಏನು ಮಾಡ್ತಾ ಇದ್ದೀವಿ ಇಲ್ಲಿ? ಕಾಲನ್ನು ಸೆಲ್ ಮಾಡಿದ್ದೀನಿ. ಕಾಲನ್ನು ಏನು ಮಾಡಿದ್ದೀನಿ ನಾನಿಲ್ಲಿ? ಸೆಲ್ ಮಾಡಿದ್ದೀನಿ. ಎಕ್ಸಾಂಪಲಿಗೆ ನಾನು ಫೈವ್ ಪರ್ಸೆಂಟನ್ನು ತೊಗೊಂಡಿದ್ದೀನಿ, ನೀವು six to seven percent depending on the stock momentum ನಾವಿಲ್ಲಿ ಆಲೋಚನೆಯನ್ನು ಮಾಡಬೇಕಾಗತ್ತೆ. ಸೊ ಇವಾಗ ಏನಾಯಿತು ಅಂತ ಹೇಳಿದ್ರೆ ನೋಡಿ ಸ್ನೇಹಿತರೆ, ನಾನು ಇದನ್ನು ಹದಿನೈದು ರೂಪಾಯಿಗೆ ಮಾರ್ತಾ ಇದ್ದೀನಿ ಅಂತ ಹೇಳಿದ್ರೆ ಇದರ ಅರ್ಥ ಏನು? ಆಪ್ಷನ್ನಲ್ಲಿ ಹದಿನೈದು ರೂಪಾಯಿ ಪ್ರೀಮಿಯಂ ಇದೆ ಅಂತ ಹೇಳಿದ್ರೆ ಇದರ ಅರ್ಥ ಏನು? ಎರಡು ಸಾವಿರದ ಐದುನೂರ ಇಪ್ಪತ್ತಲ್ಲ, ಎರಡು ಸಾವಿರದ ಮುನ್ನೂ ಐದುನೂರ ಮೂವತ್ತೈದು ಬರೋವರೆಗೂ ನನಗಿಲ್ಲಿ ಯಾವುದೇ ರೀತಿಯಾದಂತಹ ಲಾಸಸ್ ಆಗೋದಿಲ್ಲ, ರೈಟ್? ಯಾವುದೇ ರೀತಿಯಾದಂತಹ ಲಾಸಸ್ ನನಗಿಲ್ಲಿ ಆಗೋದಿಲ್ಲ. ಯಾಕೆ? ಎಕ್ಸ್ಪೈರಿಯ ಟೈಮಲ್ಲಿ ಪ್ರೀಮಿಯಂ ಏನಾಗುತ್ತೆ ನನಗಿಲ್ಲಿ? ಝೀರೋ ಆಗುತ್ತೆ. ಪ್ರೀಮಿಯಂ ಏನಾಗುತ್ತೆ? ಝೀರೋ ಆಗತ್ತೆ.
ಇಲ್ಲಿವರೆಗೂ ಕಾನ್ಸೆಪ್ಟ್ ಕ್ಲಿಯರ್ ಇತ್ತು ಅಂತ ಅನ್ಕೊಂತಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಈ ಒಂದು ಮೆಥಡನ್ನು ಕಲಿಬೇಕು ಅಂತ ಹೇಳಿದ್ರೆ ಆಪ್ಷನ್ಸ್ ನಿಮಗೆ ಕ್ಲಿಯರಾಗಿ ಗೊತ್ತಿರಲೇಬೇಕು. ಅದಕ್ಕೆ ನಾನು ಬಿಗಿನಿಂಗಲ್ಲಿ ಹೇಳಿದ್ದು ಸ್ನೇಹಿತರೆ. ಓಕೆ, ಸೊ ಇಲ್ಲೇನಾಗತ್ತೆ ಅಂತ ಹೇಳಿದ್ರೆ ಇಲ್ಲಿ ಎರಡು ಸಾವಿರದ ನಾನ್ನೂರಂಗೆ ನಮ್ಮ ಹತ್ರ ಆಲ್ರೆಡಿ ಶೇರ್ಸು ಇದ್ದಾವೆ ನಮ್ಮ ಡಿಮ್ಯಾಟ್ ಅಕೌಂಟಲ್ಲಿ, ರೈಟ್? ಇದು ಒಂದು ಕಡೆಗೆ. ಇಲ್ಲಿ ಏನು ಮಾಡ್ತಾ ಇದ್ದೀನಿ ನಾನು, ಎರಡು ಸಾವಿರದ ಐದುನೂರ ಇಪ್ಪತ್ತರ ಕಾಲನ್ನು ನಾನಿಲ್ಲಿ ಸೆಲ್ ಮಾಡಿದೆ ಅಂತ ಇಟ್ಕೊಳ್ಳೋಣ. ಕಾಲನ್ನು ನಾನಿಲ್ಲಿ ಸೆಲ್ ಮಾಡ್ತಾ ಇದ್ದೀನಿ at a premium of fifteen rupees ಅಂತ ಇಲ್ಲಿ ನಾವು ಇದನ್ನು ಅಂದ್ಕೊಳ್ಳೋಣ, ಹೌದಾ? ಅಂದರೆ ಇದರ ಅರ್ಥ ಏನು, ಎಕ್ಸ್ಪೈರಿ ಮಂತ್ಲಿ ಎಕ್ಸ್ಪೈರಿ, ಈ ತಿಂಗಳ ಕೊನೆಯ ಎಕ್ಸ್ಪೈರಿ ಅಂತ ಇಟ್ಕೊಳ್ಳೋಣ. ಅವಾಗ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಸ್ನೇಹಿತರೆ, ಏನಾಗತ್ತೆ, ಒಂದು ವೇಳೆ ಮಾರ್ಕೆಟ್ ಏನಾದರೂ ಎರಡು ಸಾವಿರದ ಐದುನೂರ ಇಪ್ಪತ್ತು ಎರಡು ಸಾವಿರದ ಐದುನೂರ ಇಪ್ಪತ್ತರ ಒಳಗಡೆಗಿತ್ತು ಅಂತ ಹೇಳಿದ್ರೆ ಈ ಪ್ರೀಮಿಯಂ ಏನಾಗುತ್ತೆ ನನಗೆ ಝೀರೋ ಆಗುತ್ತೆ, ಹೌದಾ? ಈ ಪ್ರೀಮಿಯಂ ಏನಾಗುತ್ತೆ ನನಗೆ ಝೀರೋ ಆಗುತ್ತೆ. ಅಂದರೆ ಇಲ್ಲಿ ಹದಿನೈದು ರೂಪಾಯಿ ಇಂಟು ಫೈವ್ ಹಂಡ್ರೆಡ್ ಶೇರ್ಸ್ ಎಷ್ಟಾಯಿತು? ಹದಿನೈದು ರೂಪಾಯಿ ಇಂಟು ಫೈವ್ ಹಂಡ್ರೆಡ್ ಎಷ್ಟಾಯಿತು ಮಾಡಿ ಕ್ಯಾಲ್ಕುಲೇಟ್ ತೆಗೀರಿ. ಹದಿನೈದು ಇಂಟು ಫೈವ್ ಹಂಡ್ರೆಡ್ ಏಳು ಸಾವಿರದ ಐದುನೂರು ರೂಪಾಯಿ ನನಗಿಲ್ಲಿ ಏನಾಯಿತು, ಎಕ್ಸಸ್ ಸಿಕ್ಕಂಗಾಯಿತು. ಯಾವುದರಿಂದ? ನಾನು ಇಲ್ಲೇನು ಮಾಡಿದ್ದೀನಿ, ಬರೀ ಒಂದು ಲಾಟು ಕಾಲನ್ನು ಸೆಲ್ ಮಾಡಿದ್ದೀನಿ, ಮತ್ತು ಬೇರೆ ಏನೂ ಮಾಡಿಲ್ಲ, ಹೌದಾ? ನೋಡಿ, ಇದೇ ಆಪ್ಷನ್ನಲ್ಲಿ ಅಂತ ಹೇಳಿದ್ರೆ ಇಂಡೆಕ್ಸಲ್ಲಿ ಮಾಡಿದ್ರೆ ವೀಕ್ಲಿ ಎಕ್ಸ್ಪೈರೀಸ್ ಇದೆ, ಇಂಡೆಕ್ಸಲ್ಲಿ ಮಾಡಿದ್ರೆ ವೀಕ್ಲಿ ಎಕ್ಸ್ಪೈರೀಸ್ ಇದೆ, ಮಂತ್ಲಿ ಎಕ್ಸ್ಪೈರೀಸ್ ಇದೆ, ಸ್ಟಾಕಲ್ಲೇ ಮಂತ್ಲಿ ಎಕ್ಸ್ಪೈರಿ ಇದೆ. ಸೊ ಇದನ್ನು ನಾವು ಇಂಡೆಕ್ಸಲ್ಲೂ ಮಾಡಬಹುದು, ಸ್ಟಾಕ್ಸಲ್ಲೂ ಮಾಡಬಹುದು, ಹೌದಾ? ಸೊ ಇವಾಗ ಏನಾಯಿತು ನಿಮಗೆ, ಒಂದು ವೇಳೆ ಬೆಲೆಗಳು ಏನಾದರೂ ಎರಡು ಸಾವಿರದ ಐದುನೂರ ಇಪ್ಪತ್ತು ಇಪ್ಪತ್ತು ಹಾಂ ಎರಡು ಸಾವಿರದ ಐದುನೂರ ಇಪ್ಪತ್ತರವರೆಗೂ ಹೋಗಿದೆ ಅಂತ ತಿಳ್ಕೊಳ್ಳೋಣ. ಹೋಯ್ತು ಅಂತ ಹೇಳಿದ್ರೆ ಇಲ್ಲೇನಾಯಿತು, ಪ್ರೀಮಿಯಂ ನನಗೇನಾಯಿತು, ಝೀರೋ ಆಯಿತು. ಎರಡು ಸಾವಿರದ ನಾನ್ನೂರರಿಂದ ಎರಡು ಸಾವಿರದ ಐದುನೂರ ಇಪ್ಪತ್ತು ಹೋಗಿದೆ ಅಂತ ಹೇಳಿದ್ರೆ ಇಲ್ಲಿ ನನಗೆ ಅಪ್ರಿಸಿಯೇಷನ್ ಎಷ್ಟು ಸಿಕ್ತು ಸ್ನೇಹಿತರೆ? ಸ್ಟಾಕ್ ಅಪ್ರಿಸಿಯೇಷನ್ ಎಷ್ಟು ಸಿಕ್ತು ನನಗೆ? ಎರಡು ಸಾವಿರದ ನಾನ್ನೂರರಿಂದ ಅಲ್ಲ ಒಂದು ನಿಮಿಷ, ಎರಡು ಸಾವಿರದ ಐದುನೂರ ಇಪ್ಪತ್ತಕ್ಕೆ ಮಾರ್ಕೆಟ್ ಬಂದಿರತಕ್ಕಂಥದ್ದು, ಹೂಡಿಕೆ ಮಾಡಿದ್ದು ಎರಡು ಸಾವಿರದ ನಾನ್ನೂರು ಅಂತ ಹೇಳಿದ್ರೆ ಒಂದು ನೂರ ಇಪ್ಪತ್ತು ರೂಪಾಯಿ, ಒಂದು ನೂರ ಇಪ್ಪತ್ತು ರೂಪಾಯಿ ನನಗಿಲ್ಲಿ ನಿವ್ವಳ ಪ್ರಾಫಿಟ್ ಬಂದಿದೆ. ಒಂದು ನೂರ ಇಪ್ಪತ್ತು ರೂಪಾಯಿಲಿ ಏನಾಗಿದೆ ನನಗೆ ಪ್ರೈಸಲ್ಲಿ ಪ್ರಾಫಿಟ್ ಬಂದಿದೆ. ಒಂದು ಲಾಟಿಗೆ ಹದಿನೈದು ಸಾರಿ ಐದುನೂರು ಶೇರ್ಸ್ಗಳು ಅಂತ ಉದಾಹರಣೆಗೆ ತೊಗೊಂಡಿದ್ದೀವಿ. ಸೊ ಇಲ್ಲಿ ಏನಾಯಿತು, ಟ್ವೆಲ್ ಫೈಝ ಎಷ್ಟು, ಟ್ವೆಲ್ ಫೈಝ ಸಿಕ್ಸ್ಟಿ ಅಲ್ವಾ? ಇದ್ರ ಮೂರು ಸೊನ್ನೆ ಹ್ಞೂ ನನಗೇನಾಯಿತು, ಇಲ್ಲಿ ಒಂದು ಅರವತ್ತು ಸಾವಿರ ಲಾಭ ಬರುತ್ತೆ. ಅದ್ರ ಜೊತೆ ಜೊತೆಯಲ್ಲಿ ಇದರ ಒಂದು ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡು ನನಗೇನಾಗುತ್ತೆ ಇಲ್ಲಿ ಆ್ಯಡ್ ಆಗುತ್ತೆ. ಸೊ ಇವಾಗ ಈ ನಾಲ್ಕು ಸಾವಿರ plus seven thousand five hundred ಎಷ್ಟಾಯಿತು? ನಾಲ್ಕು ಸಾವಿರ ಪ್ಲಸ್ ಒಂದು ಏಳುವರೆ ಸಾವಿರ ಎಷ್ಟಾಯಿತು? ಹನ್ನೊಂದು ಸಾವಿರ ರೂಪಾಯಿ, ಹನ್ನೊಂದು ಸಾವಿರದ ಐದುನೂರು ರೂಪಾಯಿ ಆಗುತ್ತೆ ಸ್ನೇಹಿತರೆ. ಸೊ ಏನಾಯ್ತು ಇಲ್ಲಿ ನಾನು ಎಸ್ ಐ ಪಿ ಮಾಡಬೇಕಾದ್ರೆ ಇಲ್ಲಿ ನಾನು ನನ್ನ ಸ್ವಂತದ ನಾಲ್ಕು ಸಾವಿರ ರೂಪಾಯಿ ಅಲ್ಲದೇ ಮಾರ್ಕೆಟಿಂದ ನನಗೆ ಏಳುವರೆ ಸಾವಿರ ರೂಪಾಯಿ ಬಂತು ಅಂತ ಹೇಳಿದ್ರೆ ಟೋಟಲ್ ನನಗೆ ಇಲ್ಲಿ ಎಸ್ ಐ ಪಿ ಎಷ್ಟಾಯಿತು? ಹನ್ನೊಂದು ಸಾವಿರದ ಐದುನೂರು ರೂಪಾಯಿ ಆಯಿತು, ಕರೆಕ್ಟಾ? ಸೊ ಇದು ಒಂದು ಮೆಥಡ್. ಇಲ್ಲಿ ನೋಡಿ, ಒಂದು ವೇಳೆ ಇದಕ್ಕಿಂತ ಜಾಸ್ತಿ ಹೋದರೆ, ಇದಕ್ಕಿಂತಾನೂ ಪ್ರೈಸಸ್ ಜಾಸ್ತಿ ಹೋದರೆ, ಒಂದು ವೇಳೆ ಎರಡು ಸಾವಿರದ ಆರುನೂರ ಮೂವತ್ತಾದರೆ ಎಕ್ಸ್ಪೈರಿಯವರೆಗೂ ಎರಡು ಸಾವಿರದ ಆರುನೂರ ಮೂವತ್ತಾದರೆ ಏನಾಗಬಹುದು ಅನ್ನೋದನ್ನ ನಾವಿಲ್ಲಿ ನೋಡೋಣ. ಅವಾಗ ಏನಾಗತ್ತೆ ಅಂತ ಹೇಳಿದ್ರೆ ಸ್ನೇಹಿತರೆ, ಈ ಎರಡು ಸಾವಿರದ ಆರುನೂರ ಮೂವತ್ತು ಮೈನಸ್ ಎರಡು ಸಾವಿರದ ಐದುನೂರ ಇಪ್ಪತ್ತು ಅಂತ ಇಟ್ಕೊಳ್ಳೋಣ. ಇದು ಹದಿನೈದು ರೂಪಾಯಿ ಹದಿನೈದು ರೂಪಾಯಿ ಎಕ್ಸ್ಪೈರಿ ಟೈಮಲ್ಲಿ ಇದು ತೀಟಾ ಪ್ಯೂರ್ಲಿ ಝೀರೋ ಆಗುತ್ತೆ, ಕರೆಕ್ಟಾ? ಓಕೆ. ಅಂದರೆ ಇಲ್ಲಿ ಎಷ್ಟಾಯಿತು ನನಗೆ? ಆರುನೂರ ಮೂವತ್ತರಿಂದ ಐದುನೂರ ಇಪ್ಪತ್ತು ಅಂತ ಹೇಳಿದ್ರೆ ಒಂದು ನೂರ ಹತ್ತು ರೂಪಾಯಿ ಇಲ್ಲಿ ಲಾಸಸ್ ಆಗ್ತಾ ಇರುತ್ತೆ. ಒಂದು ನೂರ ಹತ್ತು ರೂಪಾಯಿ ಲಾಸ್ ಆಗ್ತಾ ಇದೆ ಅಂತ ಹೇಳಿದ್ರೆ ಇಲ್ಲೇನಾಯಿತು ನನಗಿದು ಕವರ್ ಆಯಿತು. ಯಾಕೆ ಇದು ಎರಡು ಸಾವಿರದ ಐದುನೂರ ಇಪ್ಪತ್ತರ ಬದಲಿಗೆ ಏನಾಗತ್ತಿದು ಎರಡು ಸಾವಿರದ ಆರುನೂರ ಮೂವತ್ತಾಗತ್ತೆ. ಇನ್ ಮೈನಸ್ ನಾನು ಹೂಡಿಕೆ ಮಾಡಿದ್ದೆಷ್ಟಕ್ಕೆ ಎರಡು ಸಾವಿರದ ನಾನ್ನೂರಕ್ಕೆ ನಂದು ಆ್ಯಾವ್ರೇಜ್ ಪ್ರೈಸು. ಅಂದರೆ ಇಲ್ಲಿ ಟೋಟಲ್ ಪ್ರಾಫಿಟ್ ನನಗೆ ಎಷ್ಟು ಬರ್ತಾ ಇದೆ ಸ್ನೇಹಿತರೆ? ಎಷ್ಟು ಬರ್ತಾ ಇದೆ? ಎರಡು ಸಾವಿರದ ಆರುನೂರ ಮೂವತ್ತು ಮೈನಸ್ ಎರಡು ಸಾವಿರದ ನಾನ್ನೂರು ಎಷ್ಟು ಬರ್ತಾ ಇದೆ ಇಲ್ಲಿ? ಇನ್ನೂರ ಮೂವತ್ತು ರೂಪಾಯಿ ಬರ್ತಾ ಇದೆ. ಇನ್ನೂರ ಮೂವತ್ತು ರೂಪಾಯಿ ಬರ್ತಾ ಇದೆ. ಪ್ರೀಮಿಯಂ ಹದಿನೈದು ರೂಪಾಯಿ ಆಲ್ರೆಡಿ ಡಿ ಕೆ ಆಗಿದೆ. ಅದು ಅಲ್ಲಿಂದ ಮಾರ್ಕೆಟ್ ನೂರ ಹತ್ತು ರೂಪಾಯಿ ಮೇಲ್ಗಡೆ ಹೋಗಿದೆ ಅಂದರೆ ಏನಾಗಿದೆ ಇಲ್ಲಿ? ನೂರ ಹತ್ತು ರೂಪಾಯಿ ನನಗಿಲ್ಲಿ ಆ್ಯಕ್ಚುಯಲ್ ಲಾಸಸ್ ಆಗಿದೆ ಅಂತ. ಸೊ ಇಲ್ಲಿಂದ ನಾನು ಈ ಇಲ್ಲಿ ಇನ್ನೂರ ಮೂವತ್ತು ರೂಪಾಯಿ ಏನು ಬಂದಿಲ್ಲ, ಇದನ್ನು ಪ್ಲಸ್ ಹದಿನೈದು ರೂಪಾಯಿ ಆ್ಯಡ್ ಮಾಡ್ತೀನಿ. ಎಷ್ಟು ಮಾಡ್ತೀನಿ? ಹದಿನೈದು ರೂಪಾಯಿ ಆಲ್ ಆ್ಯಡ್ ಮಾಡ್ತೀನಿ. ಆ್ಯಡ್ ಮಾಡಿ ಇಲ್ಲಿಂದ ನಾನು ನೂರ ಹತ್ತು ರೂಪಾಯಿ ತೆಗೆದೆ ಅಂತ ಹೇಳಿದ್ರೆ ವ್ಯಾಲ್ಯೂ ಎಷ್ಟು ಬರುತ್ತೆ? ಇನ್ನೂರ ಮೂವತ್ತು ಒಂದು ಹದಿನೈದು ಎಷ್ಟಾಯಿತು? ಇನ್ನೂರ ನಲವತ್ತೈದು ಆಯಿತು. ಮೈನಸ್ ನೂರ ಹತ್ತು ಎಷ್ಟಾಯಿತು? ನೂರ ಮೂವತ್ತೈದು ರೂಪಾಯಿ ನನಗಿಲ್ಲಿ ಲಾಭವಾಯಿತು.
ಯಾವ ಎಲ್ಲಿಂದ ಬಂತಿದ್ದು? ನೂರ ಇಪ್ಪತ್ತು ರೂಪಾಯಿ ಪ್ರೈಸಿಂದ, ಅಪ್ರಿಷಿಯೇಷನಿಂದ ಬಂದಿರತಕ್ಕಂತಹದ್ದು. ಈ ಹದಿನೈದು, ಇದು ಏಳುವರೆ ಸಾವಿರ ರೂಪಾಯಿ ಎಲ್ಲಿಂದ ಬಂತು? ಇದು ನಾವು ಕಾಲನ್ನು ಸೆಲ್ ಮಾಡಿರೋದ್ರಿಂದ ಹದಿನೈದು ರೂಪಾಯಿ ಬಂದಿದೆ. ಹಾಗಾಗಿ ಇಲ್ಲಿ ನನಗೆ ಟೋಟಲ್ ಪ್ರಾಫಿಟ್ ಎಷ್ಟು? One twenty plus fifteen, that is one thirty five. ಹೌದಾ ಸ್ನೇಹಿತರೆ? ವಿಡಿಯೋನ ನೀವೇನಾದರೂ ಅರ್ಧಂಬರ್ಧ ನೋಡಿದ್ರಿ ಅಂದರೆ ನಿಜವಾಗ್ಲೂ ಅರ್ಥ ಆಗಲ್ಲ. ಒಂದು ವೇಳೆ ವಿಡಿಯೋನ ಪೂರ್ತಿ ನೋಡಿನೂ ನಿಮಗಿದು ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ವಿಡಿಯೋನ ಇನ್ನೊಂದು ಸರಿ ನೋಡಿ, ಅರ್ಥ ಆಗೋವರೆಗೂ ನೋಡಿ. ಆದರೂ ಅರ್ಥ ಆಗಲಿಲ್ವಾ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಒಂದು ದಿವಸ ನಾನು ವೆಬಿನಾರ್ನ ತೊಗೊತೀನಿ, ತೊಗೊಂಡ್ಬಿಟ್ಟು ನಿಮಗೆ ಇದ್ರ ಬಗ್ಗೆ ಕಂಪ್ಲೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ ಸ್ನೇಹಿತರೆ, if you want it, right? ಒಂದು ವೇಳೆ ಮಾರ್ಕೆಟ್ ಏನಾದರೂ ಕೆಳಗಡೆಗೆ ಬಂದರೆ, ಮಾರ್ಕೆಟ್ ಏನಾದರೂ ಕೆಳಗಡೆಗೆ ಬಂದರೆ ಎರಡು ಸಾವಿರದ ನಾನ್ನೂರಿಂದ ಎರಡು ಸಾವಿರದ ಮುನ್ನೂರು ರೂಪಾಯಿಗೆ ಬಂದರೆ ಅವಾಗೇನು ಮಾಡೋದು? ಅವಾಗ ಏನು ಮಾಡೋದು ಅಂದರೆ ನಮಗೆ ಆಲ್ರೆಡಿ ಗೊತ್ತು ನನ್ನ ಮೈಂಡ್ ಸೆಟ್ ಏನಿದೆ, ನಾನು ಇದನ್ನು ಲಾಂಗ್ ಟರ್ಮಿಗೆ ಬಿಡ್ತಾ ಇದ್ದೀನಿ, ನಾನು ಇದನ್ನ ಏನು ಮಾಡ್ತಾ ಇದ್ದೀನಿ, ಲಾಂಗ್ ಟರ್ಮಿಗೆ ಎಸ್ ಐ ಪಿ ಮಾಡ್ತಾ ಇದ್ದೀನಿ. ಕಡಿಮೆ ರೇಟಿಗೆ ಸಿಕ್ಕಷ್ಟು ಒಳ್ಳೆಯದು ತಾನೆ? ಕಡಿಮೆ ರೇಟಿಗೆ ಸಿಕ್ಕಷ್ಟು ಒಳ್ಳೇದಾ ಕೆಟ್ಟದ್ದಾ? ಒಳ್ಳೆಯದು. ಓಕೆ, ಸೊ ಇಲ್ಲಿ ಕಡಿಮೆ ರೇಟಿಗೆ ಸಿಕ್ಕಷ್ಟು ಒಳ್ಳೆಯದು ಅಂತ ಹೇಳಿದ್ರೆ ಇಲ್ಲಿ ನಾನು ನಾಲ್ಕು ಸಾವಿರ ಎಸ್ ಐ ಪಿ ಹಾಕೋದು ಹಾಕ್ತಾನೆ ಇರ್ತೀನಿ. ಜೊತೆಯಲ್ಲಿ ಈ ಒಂದು ಏಳುವರೆ ಸಾವಿರ ರೂಪಾಯಿ ಏನಿದೆ, ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಹದಿನೈದು ರೂಪಾಯಿದಂತೆ ನಾವಿಲ್ಲಿ ಮಾರಿದ್ದೀವಿ ಅಂದರೆ ಇದ್ರದ್ದು ಏಳುವರೆ ಸಾವಿರ ರೂಪಾಯಿ ಟೋಟಲ್ ಎಷ್ಟು? ಹನ್ನೊಂದು ಸಾವಿರದ ಐದುನೂರು ರೂಪಾಯಿನ ಮತ್ತೆ ನಾವಿಲ್ಲಿ ಎಸ್ ಐ ಪಿ ಮುಖಾಂತರ ಹಾಕ್ಬೋದಾ? ರೈಟ್, ಎಸ್ ಐ ಪಿ ಮುಖಾಂತರ ಮಾಡ್ಬೋದು ತಾನೆ ಇಲ್ಲಿ. ಈ ರೀತಿಯಾಗಿ ಏನು ಮಾಡ್ತಾ ಹೋಗ್ಬೋದು, ನಮ್ಮ ನಂಬರ್ ಆಫ್ ಶೇರ್ಸ್ನ ನಾವು ಬೇಗ ಇನ್ಕ್ರೀಸ್ ಮಾಡಬಹುದು. ಬೇಗ ನಾವು ನಂಬರ್ ಆಫ್ ಶೇರ್ಸ್ನ ಇನ್ಕ್ರೀಸ್ ಮಾಡಿದ್ವಿ ಅಂತ ಹೇಳಿದ್ರೆ ನಾವು ಪೋರ್ಟ್ಫೋಲಿಯೋನ ಬೇಗನೆ ಡೆವಲಪ್ ಮಾಡ್ಬೋದು. ಇಲ್ಲಪ್ಪ ನನಗಿದು ನಾನು ಮಾಡೋಕ್ಕಾಗಲ್ಲ, ನನಗೇನು ತಿಂಗಳ ಏಳುವರೆ ಸಾವಿರ ರೂಪಾಯಿ ಏನಿದೆ ಇದು ನನ್ನ ಕೈಗೆ ಬೇಕು ಅಂತ ಹೇಳಿದ್ರೆ ಈ ರೀತಿಯಾಗಿ ಮಾಡಿದಾಗ ಇದು ನಿಮಗೆ ಆರಾಮಾಗಿ ಕೈಯಲ್ಲಿ ನೀವು ವಿಡ್ರಾ ಮಾಡ್ತಾ ಹೋಗ್ಬೋದು ಸ್ನೇಹಿತರೆ. ಹೇಗಿತ್ತು ವಿಡಿಯೋ ಸ್ನೇಹಿತರೆ? ವಿಡಿಯೋದಲ್ಲಿ ಏನಾದರೂ ಈ ಡೌಟ್ಸ್ ಇತ್ತು ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ವಿಡಿಯೋದಲ್ಲಿ ಏನಾದರೂ ಡೌಟ್ ಇತ್ತು ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅದೇ ರೀತಿಯಾಗಿ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋದಲ್ಲಿ ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಹಾಗೂ ಸ್ನೇಹಿತರೆ, ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಅವ್ರ ಜೊತೆಯಲ್ಲಿ ವಿಡಿಯೋನ ಹಂಚ್ಕೊಳ್ಳಿ. ನಿಮ್ಮ ವಾಟ್ಸಪ್ ಗ್ರೂಪ್ಸ್ಗಳು ಇರಬಹುದು, ಅದರಲ್ಲಿ ವಿಡಿಯೋನ ಹರಿದಾಡಿಸಿ ಸ್ನೇಹಿತರೆ. ಟೆಲಿಗ್ರಾಮ್ ಚಾನಲ್ಸ್ ಆಗಿರಲಿ ಅಥವಾ ಟೆಲಿಗ್ರಾಮ್ ಗ್ರೂಪ್ಸ್ಗಳಾಗಿರಲಿ, ಯಾರಿಗೆ ಅವಶ್ಯಕತೆ ಇದೆ ಅವರಿಗೆ ತಲುಪಲಿ, ಹರಿದಾಡಿಸಿ. ರೈಟ್, ಎಲ್ಲರೂ ಕಲಿಬೇಕು ಸ್ನೇಹಿತರೆ. ನಾವು ನಮ್ಮ ಉದ್ದೇಶ ಮೇನ್ ಇಲ್ಲಿರೋದೇ ಫಿನಾನ್ಷಿಯಲ್ ಲಿಟ್ರಸಿಯನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು, ಹೌದಾ? ಫಿನಾನ್ಷಿಯಲ್ ಲಿಟ್ರಸಿಯನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು. ನೋಡಿ ಸ್ನೇಹಿತರೆ, ಮಾರ್ಕೆಟ್ ಅಂತ ಹೇಳಿದ್ರೆ ನೀವು ಅಂದ್ಕೊಂಡಷ್ಟು ಕಷ್ಟ ಅಲ್ಲ.
ಅದೇ ರೀತಿಯಾಗಿ ಏ ತುಂಬ ಈಸಿ ಅಂತ ತಿಳ್ಕೊಂಡಿದ್ರೆ ಅಷ್ಟೊಂದು ಈಸಿನೂ ಅಲ್ಲ. ಇಲ್ಲಿ ಏನೇ ಮಾಡಿದ್ರು ಅರ್ಥ ಮಾಡಿಕೊಂಡು ಮಾಡಬೇಕು. ಸುಮಾರು ಜನ ಹೇಳ್ತಾರೆ ನೇಕೆಡ್ ಸೆಲ್ಲಿಂಗ್ ಮಾಡಿದ್ರೆ ಸಮಸ್ಯೆ ಇದೆ ಅಂತ. ಮತ್ತು ನೀವು ನಾವು ಇಲ್ಲಿ ನೇಕೆಡ್ ಸೆಲ್ಲಿಂಗೇ ಮಾಡ್ತಾ ಇದೀವಲ್ಲ, ಬಟ್ ಏನಿದೆ ಇಲ್ಲಿ ಒಂದು ಲಾಜಿಕ್ ಇದೆ ಹಿಂದೆ. ಯಾಕೆ ಅದನ್ನು ಸಪೋರ್ಟ್ ಮಾಡೋದಕ್ಕೆ ನಮ್ಮ ಹತ್ರ ಏನಿದೆ ಏನಿದೆ ಎಕ್ಸಾಕ್ಟ್ಲಿ ಸ್ಪಾಟ್ ಇದೆ. ಸ್ಪಾಟಲ್ಲಿ ಇರ್ತಕ್ಕಂಥ ಪ್ರೈಸಸ್ ಇದೆ. I mean ಸ್ಪಾಟಲ್ಲಿ ಶೇರ್ಸ್ಗಳಿದ್ದಾವೆ, ಅದು ಇದನ್ನು ಬ್ಯಾಕಪ್ ಮಾಡ್ತಾ ಇದೆ. ನಮ್ಮ ಮೇನ್ ಉದ್ದೇಶ ಏನು ಅಂತ ಹೇಳಿದ್ರೆ ಸ್ನೇಹಿತರೆ, ಇಲ್ಲಿ ರಿಸ್ಕ್ ಇಲ್ಲದೇನೆ ಅರ್ನ್ ಮಾಡ್ತಕ್ಕಂತಹದ್ದು. ಆ ಒಂದು ಉದ್ದೇಶದಿಂದ ಈ ಒಂದು ವಿಡಿಯೋನ ಮಾಡಿರ್ತಕ್ಕಂಥದ್ದು. ಸ್ನೇಹಿತರೆ, ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.